ಇನ್ನು ಸಿಎಂ ಪತ್ನಿಯವರು ಮೂಡಾಗೆ ಸೈಟ್ ವಾಪಸ್ ಕೊಟ್ಟಿದ್ದನ್ನೇ ಅಸ್ತ್ರ ಮಾಡಿಕೊಂಡಿದ್ದಂತ ಬಿಜೆಪಿ ಟೀಕಾ ಪ್ರಹಾರವನ್ನ ನಡೆಸ್ತಾ ಇತ್ತು. ಇದೀಗ ವಿಪಕ್ಷಗಳ ಬಾಯಿ ಮುಚ್ಚೋದಕ್ಕೆ ಕಾಂಗ್ರೆಸ್ ಮತ್ತೊಂದು ಹೊಸ ಬಾಂಬ್ ಅನ್ನ ಸಿಡಿಸ್ತಾ ಇದೆ. ಅದು ವಿಪಕ್ಷ ನಾಯಕ ಆರ್ ಅಶೋಕ್ ವಿಚಾರವಾಗಿ. ಹೌದು, ವಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧ ಭೂ ಹಗರಣದ ಗಂಭೀರ ಆರೋಪ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಸಚಿವರುಗಳು ಸೇರಿ ಒಂದಷ್ಟು ದಾಖಲಾತಿಗಳನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಹೊಸ ಕೇಸ್, ಏನಿದು ಆರೋಪ, ಈ ರಿಪೋರ್ಟ್ ಅಲ್ಲಿ ಬನ್ನಿ ನೋಡ್ಕೊಂಬರೋಣ.
ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷಗಳು ಸರಣಿ ಬಾಂಬ್ ಸಿಡಿಸ್ತಿದೆ. ಸಿಎಂ ಪತ್ನಿ ಪಾರ್ವತಿ ಅವರು ಸೈಟ್ ವಾಪಸ್ ಕೊಟ್ಟ ಮೇಲೂ ಅದನ್ನೇ ಅಸ್ತ್ರ ಮಾಡಿಕೊಂಡು ಮಾತಿನ ಅಸ್ತ್ರ ಝಳಪಿಸೋಕೆ ಶುರು ಮಾಡಿದ್ವು. ಹೀಗೆ ಹೋದಲ್ಲಿ ಬಂದಲ್ಲಿ ಟೀಕೆಗೆ ಇಳಿದಿದ್ದ ವಿಪಕ್ಷ, ಅದರಲ್ಲೂ ಬಿಜೆಪಿ ಬಾಯಿ ಮುಚ್ಚಿಸೋಕೆ ಕಾಂಗ್ರೆಸ್ ಮುಂದಾಗಿದ್ದು, ಇದರ ಭಾಗವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧವೇ ಭೂ ಹಗರಣದ ಬಾಂಬ್ ಸಿಡಿಸಿದೆ. ಬಿಜೆಪಿ ಮೂಡಾಸ್ತ್ರಕ್ಕೆ ಕಾಂಗ್ರೆಸ್ನಿಂದ ಮತ್ತೊಂದು ತಿರುಗೇಟು. ವಿಪಕ್ಷ ನಾಯಕ ಅಶೋಕ್ ವಿರುದ್ಧ ಭೂ ಹಗರಣದ ಬಾಂಬ್. ಕೆಪಿಸಿಸಿ ಕಚೇರಿಯಲ್ಲಿ ದಾಖಲೆ ಬಿಡುಗಡೆ ಮಾಡಿದ ಸಚಿವರು. ಹೌದು, ಕೆಪಿಸಿಸಿ ಕಚೇರಿಯಲ್ಲಿಂದು ಸುದ್ದಿಗೋಷ್ಠಿ ನಡೆಸಿದ ಸಚಿವರು ಆರ್ ಅಶೋಕ್ ವಿರುದ್ಧ ಭೂ ಹಗರಣದ ಆರೋಪ ಮಾಡಿದ್ದಾರೆ. ನೂರಾರು ಕೋಟಿ ಬೆಲೆ ಬಾಳುವ ಜಮೀನನ್ನ ಅಶೋಕ್ ಕಬಳಿಸಿ ವಾಪಸ್ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ. ಅಷ್ಟಕ್ಕೂ ಸಚಿವರು ಮಾಡಿದ ಆರೋಪ ಏನು, ಏನಿದು ಅಶೋಕ್ ವಿರುದ್ಧದ ಹಗರಣದ ಕೇಸ್, ಅದನ್ನೇ ತೋರಿಸ್ತೀವಿ ನೋಡಿ. ಅಂದಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧದ ಭೂ ಹಗರಣದ ಕೇಸನ್ನ ಕಾಂಗ್ರೆಸ್ ಕೆದಕಿದೆ. ಬೆಂಗಳೂರಿನ ಲೊಟ್ಟೆಗೊಲ್ಲಹಳ್ಳಿಯ ಮೂವತ್ತೆರಡು ಗುಂಟೆ ಜಮೀನ್ ಅಕ್ರಮ ಡಿನೋಟಿಫೈ ಮಾಡಿದ ದಾಖಲೆ ಬಿಡುಗಡೆ ಮಾಡಿದೆ. ಲೊಟ್ಟೆಗೊಲ್ಲಹಳ್ಳಿಯ ಸರ್ವೆ ನಂಬರ್ ಹತ್ತು ಬಾರ್ ಒಂದರಲ್ಲಿ ಮೂವತ್ತೆರಡು ಗುಂಟೆ ಜಮೀನು ಡಿನೋಟಿಫಿಕೇಶನ್ ಮಾಡಿದ್ರು ಎಂದು ಆರೋಪಿಸಿದ್ದಾರೆ. ಅಷ್ಟಕ್ಕೂ ಎರಡು ಸಾವಿರದ ಮೂರರ ತನಕವೂ ಬಿಡಿಎ ಸುತ್ತಾಗಿದ್ದ ಲೊಟ್ಟೆಗೊಲ್ಲಹಳ್ಳಿಯ ಜಮೀನಿನ ಪೈಕಿ ಎರಡು ಜಮೀನನ್ನ ಎರಡು ಸಾವಿರದ ಮೂರರಲ್ಲಿ ಮತ್ತು ಎರಡು ಸಾವಿರದ ಏಳರಲ್ಲಿ ಅಶೋಕ್ ಖರೀದಿ ಮಾಡ್ತಾರೆ. ಬಿಡಿಎ ಸೊತ್ತಾಗಿದ್ದ ಜಮೀನನ್ನ ಅಶೋಕ್ ಹೇಗೆ ಖರೀದಿ ಮಾಡ್ತಾರೆ ಅಂತ ಸಚಿವರು ಪ್ರಶ್ನೆ ಇಟ್ಟಿದ್ದಾರೆ. ಅಲ್ಲದೆ ರಾಮಸ್ವಾಮಿ ಅನ್ನೋನು ಜಮೀನಿನ ಮಾಲೀಕನಲ್ಲದೆ ಇದ್ರೂ ಅಶೋಕ್ಗೆ ಮಾರಾಟ ಮಾಡಿದ್ರು. ಮಾರಾಟವಾದ್ಮೇಲೆ ಅಂದ್ರೆ ಎರಡು ಸಾವಿರದ ಒಂಬತ್ತರಲ್ಲಿ ರಾಮಸ್ವಾಮಿ ಕೈಲಿ ಡಿನೋಟಿಫೈ ಮಾಡಲು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸ್ತಾರೆ. ಅಂದು ಸಿಎಂ ಆಗಿದ್ದ ಬಿಎಸ್ ಯಡಿಯೂರಪ್ಪ ಕೂಡಲೇ ಕಡತ ಮಂಡಿಸುವಂತೆ ಶರ ಬರೆಯುತ್ತಾರೆ. ಕಡತ ಮಂಡಿಸಿದ ಎರಡೇ ತಿಂಗಳಲ್ಲಿ ಮೂವತ್ತೆರಡು ಗುಂಟೆ ಜಮೀನು ಡಿನೋಟಿಫೈ ಆಗಿದೆ ಎಂದು ಸಚಿವರು ಆರೋಪಿಸಿದ್ದಾರೆ. ಇಷ್ಟಕ್ಕೆ ಈ ಕೇಸ್ ಮುಗಿಯಲ್ಲ. ಡಿನೋಟಿಫಿಕೇಶನ್ ಆಗ್ತಿದ್ದಂತೆ ನಿವೃತ್ತ ವಿಂಗ್ ಕಮಾಂಡರ್ ಜಿಬಿ ಅತ್ರಿ ಅವರು ಲೋಕಾಯುಕ್ತದಲ್ಲಿ ಕೇಸ್ ದಾಖಲಿಸುತ್ತಾರೆ. ಅಷ್ಟೊತ್ತಿಗೆ ಅಶೋಕ್ ಸಹ ಜಮೀನನ್ನ ಬಿಡಿಎಗೆ ವಾಪಸ್ ಮಾಡ್ತಾರೆ. ಇದರ ಬೆನ್ನಲ್ಲೇ ಜಿಬಿ ಅತ್ರಿ ನೀಡಿದ ದೂರಿನ ಅನ್ವಯ ಕೋರ್ಟ್ ಆದೇಶವೂ ಬರುತ್ತದೆ. ಜಮೀನು ವಾಪಸ್ ಕೊಟ್ಟಿದ್ರಿಂದ ಕ್ರಿಮಿನಲ್ ಕೇಸ್ ಹಾಕೋದು ಬೇಕಾಗಿಲ್ಲ ಅಂತ ಆದೇಶ ಬರುತ್ತೆ.
ಸದ್ಯ ಇದೇ ಪ್ರಕರಣವನ್ನ ಕಾಂಗ್ರೆಸ್ ಸಿಎಂ ಪತ್ನಿ ಸೈಟ್ ವಾಪಸ್ ಕೊಟ್ಟಿದ್ದ ವಿಚಾರಕ್ಕೆ ಗುರಾಣಿಯಾಗಿ ಬಳಸ್ತಿದೆ. ಸಿಎಂ ಪತ್ನಿ ಸೈಟ್ ವಾಪಸ್ ಕೊಟ್ಟ ಮೇಲೂ ಅಶೋಕ್ ಕದ್ದ ಮಾಲನ್ನ ವಾಪಸ್ ಕೊಟ್ಟ ಮೇಲೆ ಅಪರಾಧ ಹೋಗಲ್ಲ ಎಂದಿದ್ದಾರೆ. ಹಾಗಾದ್ರೆ ಅಂದು ನೀವು ಮಾಡಿದ್ದು ಸಹ ಕಳ್ಳತನ ಅಲ್ವಾ ಎಂದು ಸಚಿವರು ಪ್ರಶ್ನಿಸಿದ್ದಾರೆ.
ಹೇಗೆ ಇವರು ಸೇಲ್ ಡೀಡ್ ಮಾಡಿಕೊಂಡ್ರು? ಬಿ ಡಿ ಎ ಸ್ವತ್ತಿಗೆ ಯಾರೋ ಖಾಸಗಿ ವ್ಯಕ್ತಿಗಳಿಂದ ಇವರು ಹೇಗೆ ಸೇಲ್ ಡೀಡ್ ಮಾಡಿಕೊಂಡ್ರು? ದಯವಿಟ್ಟು ಈ ಪ್ರಶ್ನೆಗೆ ಅವರು ಉತ್ತರ ಕೊಡಬೇಕು.
ನೀವೇನು ನಮಗೆ ಕಳ್ತನ ಮಾಡಿದ್ದಾರೆ, ಆಮೇಲೆ ಕಬಳಿ ಕಬಳಿಸ್ಬಿಟ್ಟು ಸಿಕ್ಬಿಟ್ಟಿದ್ದಾರೆ, ಈ ಥರ ಎಲ್ಲ ಮಾತುಗಳಾಡಿದ್ದಾರೆ. ಇದನ್ನು ನಾವು ಯಾವ ಭಾಷೆಯಲ್ಲಿ ಹೇಳಬೇಕಾಗ್ತದೆ ಅನ್ನುವಂಥದ್ದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ.
ಕೆಲ ದಿನಗಳ ಹಿಂದೆ ಇದೇ ರೀತಿ ಸಚಿವರು ಕುಮಾರಸ್ವಾಮಿ ವಿರುದ್ಧ ಗಂಗೇನಹಳ್ಳಿ ಜಮೀನಿನ ಹಗರಣದ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರು. ಇಂದು ಆರ್ ಅಶೋಕ್ ವಿರುದ್ಧದ ಪ್ರಕರಣವನ್ನ ಉಲ್ಲೇಖಿಸಿ ತಿರುಗೇಟು ಕೊಡುವ ಕೆಲಸ ಮಾಡಿದ್ದಾರೆ. ಇದಕ್ಕೆ ಅಶೋಕ್ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಕಾದು ನೋಡಬೇಕಿದೆ. Prasanna Gaonkar, T V nine, Bengaluru.